ಒಳಗ ಈಕಿ ಕೃಷ್ಣ ಅನ್ನೋದು ಗುರುತಾದ್ರೆ ಈಕಿಗೆ ಇಡ್ತಿದ್ದಿಲ್ಲ ಅವರು.
ಹೌದ್ ಹೌದ್.
ಅನಾದಿ ಜನ್ಮದ ಕರ್ಮ ಅವ್ರು ಈ ಜನ್ಮದಾಗ ಮಾಡಿದ್ದಲ್ಲ. ಬಹುತೇಕ ಈಗ ಅತ್ತೇವ್ ನಾವು ಏನ್ರಿ, ಮಹಾಭಾರತದೊಳಗ ಪಂಚ ಪಾಂಡವರು ಐದು ಮಂದಿ,
ಹೌದ್.
ಕೌರವರು ನೂರ ಒಂದು ಮಂದಿ.
ಹೌದ್ರಿಪ್ಪ.
ಬಹುತೇಕ ಅವರು ನೂರ ಒಂದು ಮಂದಿ ಸತ್ತರು, ಇವರು ಐದು ಮಂದಿನೇ ಉಳಿದರು. ಮತ್ತ ಅದ್ರ ನೂರ ಒಂದು ಮಂದಿ ಒಂದ್ ತೊಡೆ ಮಂದಿರೇ ಉಳಿಬೇಕಾಗಿತ್ತಲ್ಲ, ಐದು ಮಂದಿ ಇದ್ದವ್ರು ಏನ್ ಆಗ್ಲಿಲ್ಲ. ಖರೆ ನೂರ ಒಂದು ಮಂದಿ ಎಲ್ಲ ಸತ್ತು ಹೋದರು. ಏನು ಕಾರಣ ಇದ್ರಿ?
ಹೌದ್.
ಹಿಂದಿನ ಜನ್ಮದ ಪ್ರಾರಬ್ಧದ ಕರ್ಮ.
ಕರ್ಮ ಕರ್ಮ.
ಪಂಚ ಪಾಂಡವರ ತಾಯಿ ಯಾರು? ಕುಂತಿ.
ಹೌದ್.
ತಂದಿ ಪಾಂಡುರಾಜ, ತಾಯಿ ಕುಂತಿದೇವಿ, ಮಕ್ಕಳು ಪಂಚ ಪಾಂಡವರು.
ಹೌದ್ರಿಪ್ಪ.
ಇನ್ನ ಧೃತರಾಷ್ಟ್ರ ಗಾಂಧಾರಿ ಮಕ್ಕಳು ಕೌರವರು ನೂರ ಒಂದು ಮಂದಿ.
ಹೌದ್ ಹೌದ್.
ಮುಂದ ಇವ್ರ ಕಾಸು ಅಣ್ಣ ತಮ್ಮರು ವಿದ್ಯೆಲ್ಲ ಆಯ್ತು. ಆದ ಬಳಿಕ ಒಂದಿನ ದು ಯಾರು ಧೃತರಾಷ್ಟ್ರ ಕೂತ್ ಅಳ್ಳಕತ್ತ, ದುಃಖ ಮಾಡ್ಲಕತ್ತ. ಏನಪ್ಪಾ, ನಮ್ಮ ತಮ್ಮನ ಹೊಟ್ಟಿಲಿ ಐದು ಮಕ್ಕಳು ಹುಟ್ಟುದು,
ಹೌದ್.
ಅವು ಐದು ಮಕ್ಕಳ ಹಂಗ ಉಳ್ದು, ನನ್ನ ಹೊಟ್ಟಿಲಿ ಅವು ನೂರ ಒಂದು ಮಂದಿ ಮಕ್ಕಳು ಹುಟ್ಟುದು, ಅವೆಲ್ಲ ಹಾಲು ಹಾಲಿನೇ ಸತ್ತು ಹೋದು, ಮಧ್ಯಾಹ್ನದಾಗಿ ಅವಕ್ರ ಮರಣ ಆಯ್ತು, ಅಂದ ಎದ್ರ ಜೀವನ ಅಂಥೇಳಿ ಆ ಧೃತರಾಷ್ಟ್ರ ಕೂತ್ ಅಳ್ತಿದ್ದ. ಅವಾಗ ಸಂಜಯ್ ಕೇಳ್ತಾನೆ, ಏನೋ ಸಂಜಯ, ನಂದು ಎಂಥ ಹಣಿ ಬರ್ರಿ ಇದ್ದಿರ್ಬೇಕು, ಒಂದಲ್ದ ನೂರ ಒಂದು ಮಂದಿ ಮಕ್ಕಳು ಹಡದೆ, ಖರೆ ಹಾಲ ಹಾಲೆ ಮಧ್ಯಾಹ್ನದಾಗೆ ನನ್ನ ಮನಿನೇ ಮುಣುಗುತು, ಹಾಲ ಹಾಲೆ ನನ್ನ ಮಧ್ಯಾಹ್ನದಾಗ ಮನಿನೇ ಮುಣುಗುತು, ಒಬ್ಬರರೇ ಉಳಿಬೇಕಾಗಿತ್ತಲ್ಲ, ಖರೆ ನನ್ನ ತಮ್ಮನ ಮಕ್ಕಳು ಏನೂ ಆಗ್ಲಿಲ್ಲ ಖರೆ, ಆದ್ರೆ ನನ್ನ ಮಕ್ಕಳೇ ಹಿಂಗೆ ಯಾಕಾದು ಅಳ್ಳಕತ್ತ. ಅವಾಗ ಸಂಜಯ ಹೇಳ್ತಾನ, ಅಪ್ಪಾ ಸಂಜಯ್ ಅಂದ್ರೆ ಹಿಂದಿಂದ ಮುಂದಿಂದ ಎಲ್ಲ ಇತಿಹಾಸ ಹೇಳ್ತಿದ್ದವ, ಅಷ್ಟ ಜ್ಞಾನಿ ಇದ್ದ.
ಹೌದ್.
ಅವಾಗ ಹೇಳ್ತಾನಪ್ಪ, ಈ ಜನ್ಮದ ಮಾಡಿದ ಕರ್ಮ ಅಲ್ಲ, ಈ ಜನ್ಮದ ಮಾಡಿದ ಪಾಪ ಅಲ್ಲ, ಹಿಂದಿನ ಜನ್ಮದ ಪ್ರಾರಬ್ಧದ ಕರ್ಮದಿಂದ ನೀನು ನೂರ ಒಂದು ಮಂದಿ ಮಕ್ಕಳು ಮಧ್ಯಾಹ್ನದಾಗ ಹೋಗ್ಬೇಕಾಯ್ತು.
ಹಾ.
ಅಂಥದ್ ನಾ ಏನ್ ಮಾಡಿನಪ್ಪ ಹಿಂದಿನ ಜನ್ಮದಾಗ ಅಂತ ಕೇಳ್ದ. ಅವಾಗ ಸಂಜಯ್ ಹೇಳ್ತಾನ, ಏನಿಲ್ಲ, ಹಿಂದಿನ ಜನ್ಮದೊಳಗುನು ನೀ ರಾಜ ಆಗಿ ಹುಟ್ಟಿ ಬಂದಿದ್ದಿ, ಏನಾಗಿ?
ಹೌದ್. ರಾಜ ಆಗಿ.
ರಾಜ ಆಗಿ ಹುಟ್ಟಿ ಬಂದಿದ್ದಿ. ಒಬ್ಬರ ಆಸ್ಥಾನಕ್ಕ ನಿನಗೆ ಕರ್ಕೊಂಡು ಹೋಗಿರು.
ಹೌದ್.
ಅತಿಥಿ ದೇವೋಭವ ಅಂತ ನಿನಗೆ ಸತ್ಕಾರ ಮಾಡ್ಲಕ್ ಕರ್ಕೊಂಡು ಹೋಗಿರು. ಅವಾಗ ರಾಜ ಬರ್ತಾನಂತೇಳಿ ಅವ್ರು ಏನು ಮಾಡಿರಂದ್ರ ಹಂಸ ಪಕ್ಷಿಯನ್ನ ಕೊಯ್ದು ನಿನಗ ಊಟಕ್ಕೆ ಮಾಡಿರೋರು.
ಹೌದ್.
ರಾಜ ಬರ್ತಾನಂತ ಹಂಸ ಪಕ್ಷಿಯನ್ನ ಕೊಯ್ದು ಅಡಿಗೆ ಮಾಡಿದರು, ಅದನ್ನ ನಿನಗ ಊಟಕ್ಕೆ ನೀಡಿದ್ರು. ನೀ ಆ ಹಂಸ ಪಕ್ಷಿ ಅಡಿಗೆ ಉಂಡಿ ನಿನಗ ನ್ಯಾಲಿಗೆ ಹಿತ ಆಯ್ತು, ಬಾಯಿಗೆ ರುಚಿ ಹತ್ತು. ಅವಾಗ ಅವ್ರಿಗೆ ಕೇಳ್ದಿನಿ ಏನಂತ, ಯಪ್ಪಾ ದಿನನಿತ್ಯ ನಮ್ಮ ರಾಜ್ಯವಾಡ್ಯದೊಳಗೆ ಅಡಿಗೆ ಬ್ಯಾರೆ ಇರ್ತದ, ಇವತ್ತು ಅಡಿಗೆ ಬ್ಯಾರೆ ಅದ, ಎಷ್ಟು ರುಚಿ ಅದಲ್ಲ, ಎದರ ಅಡಿಗೆ ಮಾಡಿದೆ ಅಂತ ಕೇಳ್ದಿನಿ.
ಹೌದ್.
ಅವಾಗ ಅವ್ರು ಹೇಳಿದ್ರು, ಯಪ್ಪಾ ರಾಜರೇ, ನೀವು ಬರ್ತಾರಂತೇಳಿ ನಮ್ಮ ಆ, ರಾಜ್ಯವಾಡ್ಯದೊಳಗ ಹಂಸ ಪಕ್ಷಿ ತಂದು ಕೊಯ್ದು ಮಾಡಿ. ಅವಾಗ ಇವನಿಗೆ ನ್ಯಾಲಿಗೆ ರುಚಿ ಹತ್ತಿತ್ತು. ಇವ ಹೊಳ್ಳಿ ತನ್ನ ರಾಜ್ಯವಾಡ್ಯಕ್ ಹೋದ. ಹೋದ ಬಳಕ ಅಲ್ಲಿ ಕೈಯಾಗಿರ್ತಕ್ಕಂಥ ಮಂತ್ರಿಗೆ ಹೇಳಕತ್ತಿವ, ಏನತ್ತ, ಯಪ್ಪಾ ದಿನನಿತ್ಯ ಅಡಿಗೆ ಏನ್ ಮಾಡ್ತೀರಿ, ಈ ಅಡಿಗೆ ಬೇಕಾಗಿಲ್ಲ, ಇವತ್ತಲ್ಲಿ ನಾವು ಹೋದಾಗ ಹಂಸ ಪಕ್ಷಿ ಅಡಿಗೆ ಮಾಡಿ ಉಣಸ್ಯಾರ, ಕರೆ ಅದು ಬಹಳ ರುಚಿ ಇತ್ತು.
ಹೌದ್.
ದಿನನಿತ್ಯ ಏನು ಮುಂದ ಒಂದೊಂದು ಹಂಸ ಪಕ್ಷಿ ತಂದು ಕೊಯ್ದು ನನಗೆ ಅಡಿಗೆ ಮಾಡಿ ಇಡ್ರಿ.
ಹೌದ್ ಹೌದ್.
ಹಿಂಗ ಹೇಳಿದ ಕೂಡಲೇ ಮಂತ್ರಿಗಳು ಹಂಸ ಪಕ್ಷಿ ದಿನ ಒಂದ್ ತರವ್ರು, ಕೊಯ್ಯವ್ರು, ಉಣಸವ್ರು, ಆ ದಿವಸ ಒಂದ್ ತರವ್ರು, ಕೊಯ್ಯವ್ರು, ಅಡಿಗೆ ಮಾಡಿ ಉಣಸವ್ರು. ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು. ಆ ಒಂದು ಪಕ್ಷಿ ಕೊಲ್ದರು, ಎರಡು ಹಂಸ ಪಕ್ಷಿ ಕೊಲ್ದರು, ಮೂರು ಕೊಲ್ದರು, ಹಿಂಗ ನೂರ ಒಂದು ಪಕ್ಷಿ ಹಂಸ ಪಕ್ಷಿ ಕೊಯ್ದು ಇವನಿಗೆ ಅಡಿಗೆ ಮಾಡಿ ಇಟ್ರು. ಇವ ಹಂಗ ಉಣ್ತಿದ್ದ, ಅವ್ರ ಹಂಗ ಕೊಯ್ತಿದ್ರು. ಇಟ್ಟೆಲ್ಲ ಆದ ಬಳಕ ನೂರ ಒಂದು ಹಂಸ ಪಕ್ಷಿ ಕೊಯ್ದ ಬಳಕ ಆ ಹಂಸ ಪಕ್ಷಿ ಏನು ಕೊಯ್ದಿದ್ರಲ್ಲ ನೂರ ಒಂದು ಮರಿಗಳು, ಅವಕ್ರ ತಾಯಿ ತಂದಿಗೆ ನೋವಾಯ್ತು.
ಹೌದ್.
ಅಲ್ಲ, ನೂರ ಒಂದು ಹಂಸ ಪಕ್ಷಿ ಕೊಯ್ ನಾವು ಮಕ್ಕಳು ಹಡದೆ ನೂರ ಒಂದು ಪಕ್ಷಿಗಳು ನಮ್ಮ ಮಕ್ಕಳು ಹಡದ್ರ ನೂರ ಒಂದು ಮಕ್ಕಳಿಗೆಲ್ಲ ಒಯ್ದು ಆ ರಾಜ ಕೊಯ್ದು ಅದನ್ನು ತಿಂದಾನ.
ತಿಂದಾನ್.
ಎಟ್ಟು ನೂರ ಒಂದು ಮಕ್ಕಳು ಹಡದೆವು, ಅವು ನೂರ ಒಂದು ಮಕ್ಕಳೆಲ್ಲ ಒಯ್ದು ರಾಜ ಕೊಯ್ದು ತಿಂದಾನ. ಖರೆ ನಮ್ಮದು ಎದರ ಜೀವನ ನೂರ ಒಂದು ಮಂದಿ ಮಕ್ಕಳು ಹಡದ್ರ ಬಿ ನಮ್ಮ ಜೀವನ ನಮಗ ರಾಜ ನೂರ ಒಂದು ಮಕ್ಕಳು ಇದ್ದರೂ ಕೂಡ ಇಲ್ಲಾರ್ದಂಗ ಮಾಡಿಟ್ಟ ಅಂತೇಳಿ ಆ ಹಂಸ ಪಕ್ಷಿ ಮರಿಗಳನ್ನ ತಾಯಿ ತಂದಿ, ಅವು ಒಂದು ಗಂಡ ಒಂದು ಹೆಣ್ಣು ಹಂಸ ಪಕ್ಷಿ ಇದ್ದು, ಅವು ನಾವು ಹೆಂಗ್ ಗಂಡ ಹೆಂಡ್ತಿರ್ತೀವಿ ಅವು ಗಂಡ ಹೆಂಡತಿ ಪ್ರಾಣಿ ಪಕ್ಷಿಗಳಲ್ಲಿ ಹಿಂಗಿರ್ತಾವ. ಅವಾಗ ಅವು ಎರಡು ಹಂಸ ಪಕ್ಷಿ ಕೂಡಿ ರಾಜಾಗ ಶ್ರಾಪ ಕೊಟ್ಟಾವ. ಏನಂತ?
ಏನತ್ರಿಪ?
ಯಪ್ಪಾ, ನೀ ಈ ಜನ್ಮದಾಗ ನಾವು ನೂರ ಒಂದು ಮಂದಿ ಮಕ್ಕಳು ಹಡದ್ರು ಬಿ ನಮಗ ಅನಾಥ ಮಾಡಿಟ್ಟಿ, ಮಕ್ಕಳಿಲ್ಲಾರ್ದಂಗ ಮಾಡಿಟ್ಟಿ. ಮುಂದಿನ ಜನ್ಮದೊಳಗ ಆ ನಿನಗ ನೂರ ಒಂದು ಮಂದಿ ಮಕ್ಕಳು ಹುಟ್ಟಿ ನಮಗ್ ಹ್ಯಾಂಗ ನೂರ ಒಂದು ಮಂದಿ ಮಕ್ಕಳು ಇಲ್ಲಾರ್ದಂಗ ಮಾಡಿಯಲ್ಲ, ಮಧ್ಯಾಹ್ನದಾಗೆ ನಮ್ಮ ಹೊತ್ತು ಮುಳುಗಿಸಿಯಲ್ಲ, ಮುಂದಿನ ಜನ್ಮದೊಳಗ ನಿನಗ ನೂರ ಒಂದು ಮಂದಿ ಮಕ್ಕಳು ಹುಟ್ಟಿ ಅವು ಮಧ್ಯಾಹ್ನದಾಗೆ ಹಂಗ ಹೋಗ್ಲಿ ಅಂತ ಶ್ರಾಪ ಕೊಟ್ಟ.
ಹೌದು ಹೌದು.
ಮುಂದಿನ ಜನ್ಮದಾಗ ನಿನ್ನ ನೂರ ಒಂದು ಮಂದಿ ಮಕ್ಕಳು ಹುಟ್ಟಿ ಅವು ಹಿಂಗ ಸಾಯ್ಲಿ ಅಂತ ಶ್ರಾಪ್ ಕೊಟ್ಟಾವ. ಅದೇ ಶ್ರಾಪಿಗಾಗಿ ಮುಂದ ನೀ ರಾಜ ಆಗಿ ಹುಟ್ಟಿ ಬಂದಿದ್ದಿ. ನಿನ್ನ ಹೊಟ್ಟಿಲಿ ನೂರ ಒಂದು ಮಂದಿ ಮಕ್ಕಳಾಗಿ ಅವರು ಹುಟ್ಟಿ ಬಂದಾರ. ಆ ಹಿಂದ ನೂರ ಒಂದು ಹಂಸ ಪಕ್ಷಿ ಕೊಲ್ಲಿದಕ್ಕಾಗಿ ಈಗ ನಿನ್ನ ಮಧ್ಯಾಹ್ನದಾಗ ನೂರ ಒಂದು ಮಂದಿ ಮಕ್ಕಳು ಹೋಗೋದು ಬತ್ತು.
ಹೌದು ಹೌದು.
ಯಾನ್ ಕಾರಣ? ಪ್ರಾರಬ್ಧದ ಭೋಗ,
ಪ್ರಾರಬ್ಧ ಕರ್ಮ,
ಪ್ರಾರಬ್ಧದ ಕರ್ಮ. ಅದಕ್ಕೆ ಹೇಳ್ತಾರ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು.
ಪುಣ್ಯವನ್ನೇ ಮಾಡು.
ಬಹುತೇಕ ನಾವು ಅನ್ಕೊಂಡೆವು, ನಾವೇನ್ ಬಿಡ್ರಿ ವಯಸ್ಸು ರಗಡಿ ಎಂಬತ್ತಾಗ್ಯದ, ಹಂಗ ಹಿಂಗ ಮಾಡಿ ದಾಟಿ ಬಿಟ್ಟೆವು. ದೇವ್ರ ಏನ್ ರಗಡು ನಾವೇನ್ ಯಾರಿಗೆ ಏನಾರೇ ಮಾಡ್ಲಿಕ್ಕರೆ ದೇವ್ರ ನಮ್ಮ ಸಿರಿ ಸಂಪತ್ತಿಟ್ಟನಂತ ನೀವು ತಿಳ್ಕೊಂಡಿರಿ. ಆದರ ಮುಂದಿನ ಜನ್ಮದೊಳಗೆ ಆ ಕಾಲಕ್ಕ ಈ ಜನ್ಮದ ಮಾಡಿದ ಕರ್ಮ ಅವ ಬಿಡಂಗಿಲ್ಲ. ನಾವಲ್ಲ, ನಮ್ಮ ಅಪ್ಪಗೆ ಬಿಡಂಗಿಲ್ಲ.
ಅದಕ್ಕೆ ಮದಗುಣ ಮುತ್ತೆ ಅಂದನಲ್ರಿಪ್ಪ.
ನೀ ಮಾಡಿದ್ದು ನೀನೇ ಉಣ್ಣೋ, ನೀಡಬೇಡ ಯಾರಿಗೆ, ಉಂಡು ಉಳದದ್ದು ಅಗಲ ತಮ್ಮ, ತೆಗೆದಿಡವು ಇನ್ಯಾರಿಗೆ.
ಹೌದು ಹೌದು.
ಬಹುತೇಕ ನಮಗಲ್ಲ, ಎಂತಿತ್ತವ್ರಿಗೆ ಬಿಟ್ಟಿಲ್ಲ. ಆ ದೇವ್ರುಗಳಿಗೆ ಸಹಿತ ಮಾಡಿದ ಪ್ರಾರಬ್ಧದ ಕರ್ಮ ಆ ದೇವ್ರುಗಳಿಗೆ ಸಹಿತ ಬಿಟ್ಟಿಲ್ಲ ಅಂದ್ರೆ ನಮಗೆ ಯಾವ ಲೆಕ್ಕ ರೀ?
ಹೌದು ಹೌದು.
ರಾಮದೇವರ ಹಿಂದಿನ ಜನ್ಮದೊಳಗೆ ಪರಶುರಾಮ ಆಗಿದ್ದ. ಪರಶುರಾಮನ ಅವತಾರ ಇತ್ತು, ರಾಮನ ಅವತಾರ ಹಿಂದಿನ ಜನ್ಮ. ತಂದಿ ಮಾತು ಕೇಳಿ ತಾಯಿ ರೇಣುಕಾದೇವಿಗೆ ಹೊಡೆದ.
ಹೌದು.
ತಂದಿ ಮಾತು ಕೇಳಿ ತಾಯಿ ರೇಣುಕಾದೇವಿ ಹೊಡೆದ. ಮುಂದ ಅದೇ ಪರಶುರಾಮ ಮುಂದಿನ ಜನ್ಮದೊಳಗೆ ರಾಮ ಆಗಿ ಹುಟ್ಟಿ ಬಂದ. ಅದೇ ರೇಣುಕಾದೇವಿ ಏರ ಯಾರಾಗಿ ಹುಟ್ಟಿ ಬಂದ್ರು? ಕೈಕೆಯಾಗಿ ಹುಟ್ಟಿ ಬಂದಳು.
ಹೌದು ಹೌದು.
ಹಿಂದ ಅಲ್ಲಿ ಕಡದಿದಕ್ಕಾಗಿ, ಹಿಂದ ಮಾಡಿದ ಕರ್ಮಕ್ಕಾಗಿ ಮುಂದಿನ ಜನ್ಮದೊಳಗ ಅಕ್ಕಿನೇ ಕೈಕೇನೆ ಕೊತ್ತು ರಾಮದೇವರಿಗೆ ಹದಿನಾಲ್ಕು ವರ್ಷ ವನವಾಸ ಕಳಿಸದಳು.
ಹೌದು ಹೌದು.
ಎಲ್ಲ ಏನ್ ಬಹಳ ದೊಡ್ಡ ಇತಿಹಾಸ ಅದ, ಪ್ರಾರಬ್ಧದ ಕರ್ಮ.
ಪ್ರಾರಬ್ಧ ಕರ್ಮ ಇದು.